BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅವ್ರಿಗೆ ಬುದ್ಧಿ ತಲೆ ಏನಾರ ಗೊತ್ತಿದ್ರೆ ಅಲ್ರಿ. ಈಗ ಹೇಳಕತ್ತಿದ್ದಲ್ಲ, ಕರ್ನಾಟಕ ನಾವು ಕೊಡಬೇಕು, ಆಂಧ್ರ ಪ್ರದೇಶ ಸರ್ಕಾರ ಕೊಡಬೇಕು, Telangana ಸರ್ಕಾರ ಕೊಡಬೇಕು.
Yes yes Telangana sixty seven thirty three
ಕೇಂದ್ರ ಸರ್ಕಾರ ಯಾಕೆ ಕೊಡ್ತೈತೆ? ಕೇಂದ್ರ ಸರ್ಕಾರ is nothing to do it.
nothing to do with it.
ಅವರು Only technical support ನಿಮ್ಗೆ ಏನು ಬೇಕೋ ಅದನ್ನ ಅಷ್ಟೇ ಕೊಡ್ತಾರೆ.
Three three state governments.
The central government will give only technical support. ನೀವು ಗೇಟ್ ಹೆಂಗೆ ಮಾಡ್ತಾ ಇದ್ದೀರಿ, ಅದೇನಿದೆ, ಸರಿ ಇದೆಯಾ ಟೆಕ್ನಿಕಲಿ ಇಲ್ಲ, ಅದನ್ನೆಲ್ಲ ಕೊಡ್ತಾರೆ ಅವರು.
ಹೌದಪ್ಪ, ಸ್ಟ್ಯಾಚ್ಯುಟರಿ ಬಾಡಿ
ರೊಕ್ಕ ಇನ್ವೆಸ್ಟ್ ಮಾಡಬೇಕಾಗಿರೋದು ಸರ್ಕಾರ. ಮತ್ತೆ ಇವರೇ ಡಿ ಸಿ ಎಂ ಅವರೇ ಅವತ್ತಲ್ಲಿ ನಿಂತ್ಕೊಂಡು ಮೂವತ್ತಾರು ಗೇಟಿಂದು ನಾವೇ ದುಡ್ಡು ಕೊಡ್ತೇನೆ, ನಾವೇ ಮಾಡಿಕೊಡ್ತೀವಿ, ಆಮೇಲೆ ತೆಲಂಗಾಣದಿಂದ ಅದರಿಂದ ತರ್ಸ್ಕೊಳ್ತೀವಿ ಅಂತ ಹೇಳಿದವರು.
ನಾನೇ ಮಾಡಿಸ್ತೀನಿ ಕೇಳಿ ತರ್ಸ್.
ನಾನು ಅವ್ರ ಜೊತೆ ಕಾಂಟ್ರಾಕ್ಟರ್ ಜೊತೆ ನಿನ್ನೆ ಮೊನ್ನೆನೂ ಮಾತಾಡಿದ್ದೀನಿ. ಇನ್ನೊಂದು ಮೂರ್ನಾಲ್ಕು ದಿನ ನೋಡ್ತೀನಿ ಸರ್, ಅವ್ರು ದುಡ್ಡು ಕೊಡಲಿಲ್ಲ ಅಂದ್ರೆ ನಾನು ಸ್ಟಾಪ್ ಮಾಡಿಬಿಡ್ತೀನಿ. ಬರೀ ಹದಿನಾಲ್ಕು ಹದಿನೈದು ಗೇಟ್ ಆಗ್ಯಾವ ಈಗ. ಅವ್ರು ಸ್ಟಾಪ್ ಮಾಡಿದ ಅಂತಂದ್ರೆ ಇನ್ನೇನು ಮಾಡ್ತೀವಿ ನೀವು? ಆ ಈ ಹೋದ ವರ್ಷ ಮಾಡಿದ ಗೇಟೇ ಇನ್ನೂ ರೊಕ್ಕ ಕೊಡೋಕ್ಕಾಗಿಲ್ಲ. ಇವ್ರು ಮ ನಾಚಿಕೆ ಬರ್ಬೇಕು ಇವರಿಗೆ.
ಯೋಗ್ಯತೆ.
ಮತ್ತು ಈ ಕಡೆ ಡ್ಯಾಮ್ ಉಳಿಸ್ಬೇಕು, ನಿಮ್ಗೆ ನೀರು ಬೇಕು ಅಂತ ಮಂದಿ ಕೇಳ್ತಾರೆ ರೈತರಿಗೆ. ಇನ್ನೇನು ಈಗ ಇವ್ರು ಮಾಡೋದು ನೋಡಿದ್ರೆ ನೀರೂ ಇಲ್ಲ, ಡ್ಯಾಮೂ ಇಲ್ಲ, ಆ ಪರಿಸ್ಥಿತಿ ತಂದು ನಿಲ್ಲಿಸ್ತಾರೆ.
ಅಲ್ಲ ಸರ್, ಈಗ ಮುಂದೆ ಮುಂದೆ ನಿಮ್ ಸ್ಟೆಪ್ ಏನು, ಏನು ಹೋರಾಟ ಮಾಡ್ತೀರಿ, ಅದ್ರ ಬಗ್ಗೆ ಹೇಳಿ.
ಈಗ
ಹೇಳ್ತಾರೆ ಹೇಳ್ತಾರೆ.
ಇವತ್ತು ನಾವೆಲ್ಲರೂ ಕೂಡ ವೇದಿಕೆಯಲ್ಲಿ ಮಾತಾಡಿರುವಂಥದ್ದನ್ನ ಬಹುಶಃ ನಾವು ನೀವು ಎಲ್ಲ ಸೆರೆ ಹಿಡ್ದಿದ್ದೀರಿ. ಇದು ಹೋರಾಟ ಕೇವಲ ಒಂದು ದಿನದ ಹೋರಾಟಕ್ಕೆ ಬಂದು ನಾವು ಮಾತಾಡಿ ಹೋಗೋದ್ರಿಂದ ಇದನ್ನೇನು ತಾರ್ಕಿಕ ಹಂತಕ್ಕೆ ನಾವು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕಾರಣ ಇದು ಈ ಸರ್ಕಾರ ದಪ್ಪ ಚರ್ಮದ ಸರ್ಕಾರ. ಇವ್ರೇನ್ ಪಾಪ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳ ಅಂತವ್ರಲ್ಲ. ಅದಕ್ಕೋಸ್ಕರ ನಾನು ನಾಡಗೌಡರು ಸಾಹೇಬ್ರ ಜೊತೆ ಮತ್ತೆ ಇಲ್ಲಿ ನಮ್ಮೆಲ್ಲ ಹಾಲಿ ಮಾಜಿ ಶಾಸಕರ ಜೊತೆ ಮಾತನಾಡಿದ್ದೇವೆ. ಒಟ್ಟಾರೆಯಾಗಿ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ನಮ್ಮ ಜನಪ್ರತಿನಿಧಿಗಳ ಜೊತೆ ಮಾತಾಡಿದಾಗ ಎಲ್ಲರೂ ಹೇಳ್ತಕ್ಕಂಥದ್ದು, ಇದನ್ನ ನಾವು ಇವತ್ತಿಗೆ ಈ ಹೋರಾಟವನ್ನ ಕೊನೆ ಮಾಡಿದ್ರೆ ಬಹುಶಃ ಇದು ಸರ್ಕಾರನೂ ಇದನ್ನ ಬಹಳ ಲಘುವಾಗಿ ತಗೊಂಡು ಅಲ್ಲಿದಲ್ಲಿಗೆ ಇವತ್ತು ಹೋರಾಟಕ್ಕೆ ಎಲ್ಲ ಮುಕ್ತಾಯ ಆಗ್ತದೆ. ರೈತರಿಗೂ ಕೂಡ ಇವತ್ತು ನಾವೇನು ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಅದು ಅವ್ರಿಗೇನು ಇವತ್ತು ನೀರಿನ ಸಮಸ್ಯೆ ಎದುರು ನೋಡ್ತಾ ಇದ್ದಾರೆ. ಇದು ನಾವು ಅವ್ರಿಗೇನು ಅವ್ರ ಸಮಸ್ಯೆನೂ ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ. ಇದರಿಂದ ಇದನ್ನ ಎಂಟನೇ ತಾರೀಕು ನಡೆಯುವಂತ ಒಂದು ಹತ್ತೊಂದೊಂದು ದಿನ ಸೆಷನ್ ಏನು ನಡೀತಾ ಇದೆ, ವಿಂಟರ್ ಅಧಿವೇಶನ, ಎರಡು ವಾರದ ಅಧಿವೇಶನ, ಅದರಲ್ಲಿ ಬಹಳ ಗಂಭೀರವಾಗಿ ಈ ವಿಚಾರವನ್ನ ಪ್ರಸ್ತಾವನೆಯನ್ನ ಇಡಬೇಕು ಪಕ್ಷದ ವತಿಯಿಂದ ಅಂತ ಜೆ ಡಿ ಎಲ್ ಪಿ ನಾಯಕರು ಮಾನ್ಯ ಬಾಬಣ್ಣ ಅವ್ರ ಜೊತೆನೂ ಕೂತು ನಾವೆಲ್ಲರೂ ಕೂಡ ಮಾತನಾಡಿದ್ದಾರೆ, ಶಾಸಕರು ಮಾತನಾಡಿದ್ದಾರೆ.